ನಮಸ್ಕಾರ ವೀಕ್ಷಕರೇ, ರಸವತ್ತಾದ ರಸಪ್ರಶ್ನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. ಸ್ನೇಹಿತರೆ, ಪ್ರತಿ ಸಂಚಿಕೆಯಂತೆ ಈ ಸಂಚಿಕೆಯಲ್ಲೂ ಕೂಡ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದರ ಪ್ರಮುಖ ಉದ್ದೇಶ ಸರ್ಕಾರಿ ಶಾಲಾ ಮಕ್ಕಳ ಜ್ಞಾನ ವೃದ್ಧಿಗಾಗಿ ನಮ್ಮ ಸಂಸ್ಥೆ ಈ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇದೆ. ಪ್ರತಿ ಸಂಚಿಕೆಯಂತೆ ಈ ಸಂಚಿಕೆಯಲ್ಲೂ ಕೂಡ ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ Hullegowdanahalli ಪ್ರೌಢಶಾಲಾ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ, ಹಾಗೆಯೇ ಪರಿಚಯವನ್ನು ಮಾಡಿಕೊಳ್ಳೋಣ. ಮಕ್ಕಳ, ನಿಮ್ಮ ಪರಿಚಯವನ್ನು ಹೇಳಿ, ನಿಮ್ಮ ಹೆಸರು ಮತ್ತು ನಿಮ್ಮ ಶಾಲೆ ಹೆಸರು.
ನನ್ನ ಹೆಸರು ಕಾರ್ತಿಕ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ಕಾರಿ ಪ್ರೌಢಶಾಲೆ ಹುಲ್ಲೇಗೌಡನಹಳ್ಳಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ಚೇತನ್ ಗೌಡ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಜಿ ಎಚ್ ಎಸ್ ಹುಲ್ಲೇಗೌಡನಹಳ್ಳಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ಬೃಂದ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜಿ ಎಚ್ ಎಸ್ Hullegowdanahalli.
ನನ್ನ ಹೆಸರು ಕೀರ್ತಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ Hullegowdanahalli.
ನನ್ನ ಹೆಸರು ಅಮೀರ್ ಖಾನ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ಕಾರಿ ಪ್ರೌಢಶಾಲೆ ಹುಲ್ಲೇಗೌಡನಹಳ್ಳಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ತರುಣ್ ಬಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ Hullegowdanahalli.
ನನ್ನ ಹೆಸರು ತನುಶ್ರೀ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ಕಾರಿ ಪ್ರೌಢಶಾಲೆ ಹುಲ್ಲೇಗೌಡನಹಳ್ಳಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ಮಾನಸ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ಕಾರಿ ಪ್ರೌಢಶಾಲೆ ಹುಲ್ಲೇಗೌಡನ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ಸೊ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಮೊದಲ ಸುತ್ತು, ಮೊದಲ ಪ್ರಶ್ನೆ ಮೊದಲನೇ ತಂಡಕ್ಕೆ. ಕರ್ನಾಟಕದ ಕುಲಪುರೋಹಿತ ಎಂದು ಯಾರನ್ನು ಕರೆಯುತ್ತಾರೆ? ಕರ್ನಾಟಕದ ಕುಲಪುರೋಹಿತ ಪುರೋಹಿತ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಆಲೂರು ವೆಂಕಟರಾಯರು, ಆಯ್ಕೆ ಎರಡು ಪುತಿನ, ಆಯ್ಕೆ ಮೂರು ಬೆಳವಾಡಿ ಮಂಜಪ್ಪ, ಆಯ್ಕೆ ನಾಲ್ಕು ಸಿ ಎನ್ ರಾವ್.
ಆಯ್ಕೆ ಒಂದು ಆಲೂರು ವೆಂಕಟರಾಯರು.
ಆಯ್ಕೆ ಒಂದು ಆಲೂರು ವೆಂಕಟರಾಯರು ಕರ್ನಾಟಕದ ಕುಲಪುರೋಹಿತರು ಎಂದು ಕರೆಯುತ್ತೇವೆ. ಸರಿಯಾದ ಉತ್ತರ, ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಎರಡನೇ ತಂಡಕ್ಕೆ ಪ್ರಶ್ನೆ, ಕರ್ನಾಟಕದ ಅತ್ಯುನ್ನತ ಶಿಖರ ಯಾವುದು? ಕರ್ನಾಟಕದ ಅತ್ಯುನ್ನತ ಶಿಖರ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಶಿವಗಂಗೆ ಬೆಟ್ಟ, ಆಯ್ಕೆ ಎರಡು ಮುಳ್ಳಯ್ಯನಗಿರಿ, ಆಯ್ಕೆ ಮೂರು ಕುಮಾರ ಪರ್ವತ, ಆಯ್ಕೆ ನಾಲ್ಕು ನಂದಿ ಬೆಟ್ಟ.
ಆಯ್ಕೆ ಎರಡು ಮುಳ್ಳಯ್ಯನಗಿರಿ.
ಕರ್ನಾಟಕದ ಅತ್ಯುನ್ನತ ಶಿಖರ ಮುಳ್ಳಯ್ಯನಗಿರಿ. ಉತ್ತರ ಸರಿಯಾಗಿದೆ, ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮೂರನೇ ತಂಡಕ್ಕೆ ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಸಂಸ್ಕೃತ ವಿಶ್ವವಿದ್ಯಾಲಯ ಎಲ್ಲಿದೆ? ಕರ್ನಾಟಕದಲ್ಲಿ ಸಂಸ್ಕೃತ ವಿಶ್ವವಿದ್ಯಾಲಯ ಎಲ್ಲಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಮೈಸೂರು, ಆಯ್ಕೆ ಎರಡು ಗದಗ, ಆಯ್ಕೆ ಮೂರು ಉತ್ತರ ಕನ್ನಡ, ಆಯ್ಕೆ ನಾಲ್ಕು ಬೆಂಗಳೂರು.
ಆಯ್ಕೆ ಒಂದು ಮೈಸೂರು.
ಕರ್ನಾಟಕದಲ್ಲಿ ಸಂಸ್ಕೃತ ವಿಶ್ವವಿದ್ಯಾಲಯ ಮೈಸೂರಿನಲ್ಲಿದೆ. ಉತ್ತರ ತಪ್ಪಾಗಿದೆ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ ನಾಲ್ಕನೇ ತಂಡಕ್ಕೆ. ಕರ್ನಾಟಕದಲ್ಲಿ ಸಂಸ್ಕೃತ ವಿಶ್ವವಿದ್ಯಾಲಯ ಎಲ್ಲಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಮೈಸೂರು, ಆಯ್ಕೆ ಎರಡು ಗದಗ, ಆಯ್ಕೆ ಮೂರು ಕನ್ ಉತ್ತರ ಕನ್ನಡ, ಆಯ್ಕೆ ನಾಲ್ಕು ಬೆಂಗಳೂರು.
ಆಯ್ಕೆ ಬಿ ಗದಗ.
ಕರ್ನಾಟಕದ ಸಂಸ್ಕೃತ ವಿಶ್ವವಿದ್ಯಾಲಯ ಗದಗ್ನಲ್ಲಿದೆ. ಉತ್ತರ ತಪ್ಪಾಗಿದೆ. ಸರಿಯಾದ ಉತ್ತರ ಯಾರಿಗಾದ್ರೂ ಗೊತ್ತಾ? ಬೆಂಗಳೂರು. ಸರಿಯಾದ ಉತ್ತರ ಬೆಂಗಳೂರು. ಸೊ ಪ್ರಶ್ನೆ ನಾಲ್ಕನೇ ತಂಡಕ್ಕೆ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕುವೆಂಪು, ಆಯ್ಕೆ ಎರಡು Da Ra Bendre, ಆಯ್ಕೆ ಮೂರು ಗೋವಿಂದ ಪೈ, ಆಯ್ಕೆ ನಾಲ್ಕು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್.
ಆಯ್ಕೆ ಎ ಕುವೆಂಪು.
ಕನ್ನಡದ ಮೊದಲ ರಾಷ್ಟ್ರಕವಿ ಕುವೆಂಪು. ಉತ್ತರ ತಪ್ಪಾಗಿದೆ. ಮೊದಲನೇ ತಂಡಕ್ಕೆ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕುವೆಂಪು, ಆಯ್ಕೆ ಎರಡು Da Ra Bendre, ಆಯ್ಕೆ ಮೂರು ಗೋವಿಂದ ಪೈ, ಆಯ್ಕೆ ನಾಲ್ಕು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್.
ಆಯ್ಕೆ ಮೂರು ಗೋವಿಂದ ಪೈ.
ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಸರಿಯಾದ ಉತ್ತರ. ಒಂದು ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ಪ್ರಶ್ನೆ ತಮಗೆ, ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಗುರುಗಳಿಲ್ಲದ ಶಾಲೆ ಮುಂದೆ ದೇವರಿಲ್ಲದ ಗುಡಿಯಂತೆ. ಆಯ್ಕೆ ಒಂದು. ಆಯ್ಕೆ ಎರಡು ಶಿಷ್ಯರೇ ತುಂಬಿದ ಮನೆಯಂತೆ. ಆಯ್ಕೆ ಮೂರು ಹಾಲು ಮಜ್ಜಿಗೆಯಾದಂತೆ. ಆಯ್ಕೆ ನಾಲ್ಕು ತಿಲಕವಿಲ್ಲದ ಹಣೆಯಂತೆ. ಗುರುಗಳಿಲ್ಲದ ಶಾಲೆ, ಆಯ್ಕೆ ಒಂದು ದೇವರಿಲ್ಲದ ಗುಡಿಯಂತೆ, ಆಯ್ಕೆ ಎರಡು ಶಿಷ್ಯರೇ ತುಂಬಿದ ಮನೆಯಂತೆ, ಆಯ್ಕೆ ಮೂರು ಹಾಲು ಮಜ್ಜಿಗೆಯಾದಂತೆ, ಆಯ್ಕೆ ನಾಲ್ಕು ತಿಲಕವಿಲ್ಲದ ಹಣೆಯಂತೆ.
ಆಯ್ಕೆ ಒಂದು ದೇವರಿಲ್ಲದ ಗುಡಿಯಂತೆ.
ಗುರುಗಳಿಲ್ಲದ ಶಾಲೆ ದೇವರಿಲ್ಲದ ಗುಡಿಯಂತೆ. ಸರಿಯಾದ ಉತ್ತರ. ಎರಡು ಅಂಕವನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ಎರಡನೇ ತಂಡಕ್ಕೆ ಪ್ರಶ್ನೆ, ವದನ ಪದದ ಅರ್ಥ. ವದನ ಪದದ ಅರ್ಥ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸಡಗರ, ಆಯ್ಕೆ ಎರಡು ದುಃಖ, ಆಯ್ಕೆ ಮೂರು ತಾಳ್ಮೆ, ಆಯ್ಕೆ ನಾಲ್ಕು ಮುಖ.
ಆಯ್ಕೆ ನಾಲ್ಕು ಮುಖ.
ವದನ ಪದದ ಅರ್ಥ ಮುಖ.
ಸರಿಯಾದ ಉತ್ತರ ಎರಡು ಅಂಕವನ್ನು ಪಡೆದುಕೊಂಡಿದ್ದೀರಿ. ಪ್ರಶ್ನೆ ಮೂರನೇ ತಂಡಕ್ಕೆ. ಜಗವೆಲ್ಲ ನಗುತ್ತಿರಲಿ ಜಗದೊಳವು ನನಗಿರಲಿ ಎಂದ ಮಹಾನ್ ಕವಿ ಯಾರು? ಜಗವೆಲ್ಲ ನಗುತ್ತಿರಲಿ ಜಗದೊಳವು ನನಗಿರಲಿ ಎಂದ ಮಹಾನ್ ಕವಿ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಡಾಕ್ಟರ್ ಡಿ ಎಸ್ ಕರ್ಕಿ, ಆಯ್ಕೆ ಎರಡು ಈಶ್ವರ ಸಣಕಲ್, ಆಯ್ಕೆ ಮೂರು ಬಸವರಾಜ್ ಕಟ್ಟಿಮನಿ, ಆಯ್ಕೆ ನಾಲ್ಕು ಬಸವರಾಜ್ ಬೆಟಗೇರಿ. ಜಗವೆಲ್ಲ ನಗುತ್ತಿರಲು ಜಗದೊಳವು ನನಗಿರಲಿ ಎಂದ ಮಹಾನ್ ಕವಿ ಹೆಸರು. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು doctor S D S Karki, ಆಯ್ಕೆ ಎರಡು ಈಶ್ವರ ಸಣಕಲ್, ಆಯ್ಕೆ ಮೂರು ಬಸವರಾಜ್ ಕಟ್ಟಿಮನಿ, ಆಯ್ಕೆ ನಾಲ್ಕು ಬಸವರಾಜ್ ಬೆಟಗೇರಿ.
ಆಯ್ಕೆ ಮೂರು ಬಸವರಾಜ್ ಕಟ್ಟಿ ಕಟ್ಟಿಮನಿ.
ಜಗವೆಲ್ಲ ನಗುತ್ತಿರಲಿ ಜಗದೊಳವು ನನಗಿರಲಿ ಎಂದ ಮಹಾನ್ ಕವಿ ಬಸವರಾಜ್ ಕಟ್ಟಿಮನಿ. ಉತ್ತರ ತಪ್ಪಾಗಿದೆ. ಪ್ರಶ್ನೆಯನ್ನು ಮೂರನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ಜಗವೆಲ್ಲ ನಗುತ್ತಿರಲಿ ಜಗದೊಳವು ನನಗಿರಲಿ ಎಂದ ಮಹಾನ್ ಕವಿ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಡಾಕ್ಟರ್ ಡಿ ಎಸ್ ಕರ್ಕಿ, ಆಯ್ಕೆ ಎರಡು ಈಶ್ವರ ಸನಕಲ್, ಆಯ್ಕೆ ಮೂರು ಬಸವರಾಜ್ ಕಟ್ಟಿಮನಿ, ಆಯ್ಕೆ ನಾಲ್ಕು ಬಸವರಾಜ್ ಬೆಟಗೇರಿ.
ಡಿ ಆಯ್ಕೆ ಬಸವರಾಜ್ ಬೆಟ್ಟಗಿರಿ.
ಬಸವರಾಜ್ ಬೆಟಗೇರಿ. ಜಗದೊಳವು ನಗುತ್ತಿರಲಿ ಜಗವೆಲ್ಲ ನಗುತ್ತಿರಲಿ ಜಗದೊಳವು ನನಗಿರಲಿ ಎಂದ ಮಹಾನ್ ಕವಿ ಬಸವರಾಜ್ ಬೆಟಗೇರಿ. ಉತ್ತರ ತಪ್ಪಾಗಿದೆ. ಸರಿಯಾದ ಉತ್ತರ ಈಶ್ವರ್ ಸನಕಲ್ ಸರಿಯಾದ ಉತ್ತರ. ಸೊ ಪ್ರಶ್ನೆ ನಿಮಗೆ, ದುಷ್ಯಂತನು ಶಾಕುಂತಲೆಗೆ ನೀಡಿದ ಉಂಗುರವನ್ನು ಯಾವ ಪ್ರಾಣಿ ನುಂಗಿತು? ದುಷ್ಯಂತನು ಶಾಕುಂತಲೆಗೆ ನೀಡಿದ ಉಂಗುರವನ್ನು ಯಾವ ಪ್ರಾಣಿ ನುಂಗಿತು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಆನೆ, ಆಯ್ಕೆ ಎರಡು ಸಿಂಹ, ಆಯ್ಕೆ ಮೂರು ಆಮೆ, ಆಯ್ಕೆ ನಾಲ್ಕು ಮೀನು. ದುಷ್ಯಂತನು ಶಾಕುಂತಲೆಗೆ ನೀಡಿದ ಉಂಗುರವನ್ನು ಯಾವ ಪ್ರಾಣಿ ನುಂಗಿತು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಆನೆ, ಆಯ್ಕೆ ಎರಡು ಸಿಂಹ, ಆಯ್ಕೆ ಮೂರು ಆಮೆ, ಆಯ್ಕೆ ನಾಲ್ಕು ಮೀನು.
ಆಪ್ಷನ್ ಬಿ ಸಿಂಹ.
ದುಷ್ಯಂತನು ಶಾಕುಂತಲೆಗೆ ನೀಡಿದ ಉಂಗುರವನ್ನು ಸಿಂಹ ನುಂಗಿತು. ಉತ್ತರ ತಪ್ಪಾಗಿದೆ. ನಿಮ್ಮ ಪ್ರಶ್ನೆಯನ್ನು ಒಂದನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ದುಷ್ಯಂತನು ಶಾಕುಂತಲೆಗೆ ನೀಡಿದ ಉಂಗುರವನ್ನು ಯಾವ ಪ್ರಾಣಿ ನುಂಗಿತು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಆನೆ, ಆಯ್ಕೆ ಎರಡು ಸಿಂಹ, ಆಯ್ಕೆ ಮೂರು ಆಮೆ, ಆಯ್ಕೆ ನಾಲ್ಕು ಮೀನು.
ಆಯ್ಕೆ ನಾಲ್ಕು ಮೀನು.
ದುಷ್ಯಂತನು ಶಾಕುಂತಲೆಗೆ ನೀಡಿದ ಉಂಗುರವನ್ನು ಮೀನು ನುಂಗಿತು. ಸರಿಯಾದ ಉತ್ತರ. ಒಂದು ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ಪ್ರಶ್ನೆ ನಿಮಗೆ, ಗಂಗೂಬಾಯಿ ಹಾನಗಲ್ ಅವರು ಯಾವುದಕ್ಕೆ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ? ಗಂಗೂಬಾಯಿ ಹಾನಗಲ್ ಅವರು ಯಾವುದಕ್ಕೆ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಹಿಂದೂಸ್ತಾನಿ ಸಂಗೀತಕ್ಕೆ, ಆಯ್ಕೆ ಎರಡು ಶಿಕ್ಷಣ ಕ್ಷೇತ್ರಕ್ಕೆ, ಆಯ್ಕೆ ಮೂರು ಶಸ್ತ್ರಚಿಕಿತ್ಸೆಗೆ, ಆಯ್ಕೆ ನಾಲ್ಕು ಸಮಾಜ ಸೇವೆಗೆ. ಗಂಗೂಬಾಯಿ ಹಾನಗಲ್ ಅವರು ಯಾವುದಕ್ಕೆ ಪ್ರಸಿದ್ಧಿ ಪಡೆದಿದ್ದಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಹಿಂದೂಸ್ತಾನಿ ಸಂಗೀತಕ್ಕೆ, ಆಯ್ಕೆ ಎರಡು ಶಿಕ್ಷಣ ಕ್ಷೇತ್ರಕ್ಕೆ, ಆಯ್ಕೆ ಮೂರು ಶಸ್ತ್ರಚಿಕಿತ್ಸೆಗೆ, ಆಯ್ಕೆ ನಾಲ್ಕು ಸಮಾಜ ಸೇವೆಗೆ.
ಆಯ್ಕೆ ಒಂದು ಹಿಂದೂಸ್ತಾನಿ ಸಂಗೀತಕ್ಕೆ.
ಗಂಗೂಬಾಯಿ ಹಾನಗಲ್ ಅವರು ಹಿಂದೂಸ್ತಾನಿ ಸಂಗೀತಕ್ಕೆ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಸರಿಯಾದ ಉತ್ತರ. ಎರಡು ಅಂಕವನ್ನು ಪಡೆದುಕೊಂಡಿದ್ದೀರಿ. ಹತ್ತನೇ ಪ್ರಶ್ನೆ, ಮೊದಲನೇ ಸುತ್ತಿನ ಕೊನೆಯ ಪ್ರಶ್ನೆ ಎರಡನೇ ತಂಡಕ್ಕೆ. ಆರ್ಯ ಸಮಾಜದ ಸ್ಥಾಪಕ ಯಾರು? ಆರ್ಯ ಸಮಾಜದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ದಯಾನಂದ ಸರಸ್ವತಿ, ಆಯ್ಕೆ ಎರಡು ಆತ್ಮಾರಾಮ್ ಪಾಂಡುರಂಗ, ಆಯ್ಕೆ ಮೂರು ರಾಜಾರಾಮ್ ಮೋಹನ್ ರಾಯ್, ಆಯ್ಕೆ ನಾಲ್ಕು ಸ್ವಾಮಿ ವಿವೇಕಾನಂದ. ಆರ್ಯ ಸಮಾಜದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ದಯಾನಂದ ಸರಸ್ವತಿ, ಆಯ್ಕೆ ಎರಡು ಆತ್ಮಾರಾಮ್ ಪಾಂಡುರಂಗ, ಆಯ್ಕೆ ಮೂರು ರಾಜ ಮೋಹನ್ ರಾಯ್, ಆಯ್ಕೆ ನಾಲ್ಕು ಸ್ವಾಮಿ ವಿವೇಕಾನಂದ.
ಆಯ್ಕೆ ಮೂರು ರಾಜಾರಾಮ್ ಮೋಹನ್ ರಾಯ್.
ಆರ್ಯ ಸಮಾಜದ ಸ್ಥಾಪಕ ರಾಜಾರಾಮ್ ಮೋಹನ್ ರಾಯ್. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆನ ಮೂರನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ಆರ್ಯ ಸಮಾಜದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ದಯಾನಂದ ಸರಸ್ವತಿ, ಆಯ್ಕೆ ಎರಡು ಆತ್ಮಾರಾಮ್ ಪಾಂಡುರಂಗ, ಆಯ್ಕೆ ಮೂರು ರಾಜಾರಾಮ್ ಮೋಹನ್ ರಾಯ್, ಆಯ್ಕೆ ನಾಲ್ಕು ಸ್ವಾಮಿ ವಿವೇಕಾನಂದ.
ಆಯ್ಕೆ ಒಂದು ದಯಾನಂದ ಸರಸ್ವತಿ.
ಆರ್ಯ ಸಮಾಜದ ಸ್ಥಾಪಕ ದಯಾನಂದ ಸರಸ್ವತಿ. ಸರಿಯಾದ ಉತ್ತರ. ಒಂದು ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ಅಭಿನಂದನೆಗಳು. ಇಲ್ಲಿಗೆ ಮೊದಲನೇ ಸುತ್ತು ಮುಕ್ತಾಯವಾಯಿತು. ಮೊದಲನೇ ಸುತ್ತಿನಲ್ಲಿ ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನು ಪಡೆದುಕೊಂಡಿದ್ದೀರಿ ನೋಡೋಣ. ಮೊದಲನೇ ಸುತ್ತಿನಲ್ಲಿ ಎ ತಂಡ ಎಂಟು ಅಂಕಗಳನ್ನು ಪಡೆದುಕೊಂಡಿದೆ, ಅಭಿನಂದನೆಗಳು. ಹಾಗೆ ಬಿ ತಂಡ ನಾಲ್ಕು ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ಹಾಗೆ ಸಿ ತಂಡ ಒಂದು ಅಂಕವನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ಹಾಗೆ ಡಿ ತಂಡ ಸೊನ್ನೆ ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಸೊ ಪ್ರಯತ್ನ ಪಡಿ.